ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಶ್ರಾವಣ ಮಾಸದ ಮೊದಲನೇ ಶನಿವಾರದ ಪೂಜೆ ನಮ್ಮ ಮನೇಲಿ ಹೇಗಾಯಿತು, ಇವತ್ತಿನ ದಿನ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊತೀನಿ, ಹೇಗೆ ಪೂಜೆ ಮಾಡ್ತೀನಿ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಕೊನೆಯವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇವತ್ತು ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಹೊರಗಡೆ ಕೆಲಸ ಏನಿತ್ತು, ಹೊಸ್ಲು ಸಾರಿಸಿ ರಂಗೋಲಿ ಎಲ್ಲ ಹಾಕೋದು, ಆ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡ್ಬಿಟ್ಟೆ. ಮೊದಲಿಗೆ ಮೇಡು ಬಂದು ಬೇಗನೆ ಎಲ್ಲ ಒರೆಸಿ ಗುಡಿಸಿ ಒರೆಸ್ಕೊಟ್ಬಿಟ್ರು. ಅವರು ಗುಡಿಸಿ ಒರೆಸ್ಕೊತಾಯಿದ್ರು, ನಾನು ಹೊರಗಡೆನೆ ಎಲ್ಲ ರಂಗೋಲಿ ಎಲ್ಲ ಹಾಕೋದೇನಿತ್ತಲ್ಲ ಅದೆಲ್ಲ ಮಾಡ್ಕೊತಿದ್ದೆ. ಒಂದೇ ಸಲ ಎಲ್ಲ ಕಂಪ್ಲೀಟ್ ಆಯಿತು. ಅದಾದ ನಂತರ ಈಗ ದೇವ್ರ ಮನೆಗೆ ಬಂದು ಪಾತ್ರೆ ಇರ್ತದಲ್ಲ ದೇವ್ರ ಪಾತ್ರೆಗಳು, ಅವೆಲ್ಲ ಕೂಡ ವಾಶ್ ಮಾಡ್ಕೊತಾ ಇದ್ದೀನಿ. ಈಗ ಶ್ರಾವಣ ಮಾಸ ಆಗಿರೋದ್ರಿಂದ ಶ್ರಾವಣ ಶನಿವಾರ ಅನ್ನೋದು ನಮಗೆ ಒಂಥರ ಸ್ಪೆಷಲ್ ಪೂಜೆ ಇದ್ದಂಗೆ, ಸ್ಪೆಷಲ್ ಡೇ ಇದ್ದಂಗೆ ನಮಗೆ ಶ್ರಾವಣ ಮಾಸದಲ್ಲಿ 4 ವಾರನೂ ಕೂಡ. ಹಾಗಾಗಿ ಮನೆ ದೇವ್ರು ಕೂಡ ವೆಂಕಟೇಶ್ವರ ಸ್ವಾಮಿ ಆಗಿರೋದ್ರಿಂದ ನಾವು ಶನಿವಾರನೇ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಶನಿವಾರನೇ ಕಲಶ ಇಟ್ಟು ಪೂಜೆ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನು ಶನಿವಾರ ದಿನನೇ ಎಲ್ಲನೂ ಕೂಡ ಮಾಡ್ಕೊತಾ ಇದ್ದೀನಿ. ಹಿಂದಿನ ದಿನ ಮಾಡ್ಕೊಳೋದಕ್ಕೆ ಶುಕ್ರವಾರ ಆಗಿರುತ್ತೆ. ಶುಕ್ರವಾರ ದೇವ್ರ ಪಾತ್ರೆಗಳು ಕಲಶ ಎಲ್ಲ ತೆಗಿಬಾರ್ದಲ್ವ, ಹಾಗಾಗಿ ಹಿಂದಿನ ದಿನ ನಾನು ಮಾಡ್ಕೊಳೋದಿಲ್ಲ. ಹಾಗೆ ಶನಿವಾರನೇ ನಾವು ಮಾಡ್ಕೋಬೇಕಾಗತ್ತೆ. ನಮ್ಮತ್ತೆ ಎಲ್ಲ ಆ ರೀತಿಗೆ ನಾವು ಫಾಲೋ ಮಾಡ್ಕೊಂಡು ಬಂದಿರೋದು. ನಮಗೂ ಕೂಡ ಅದೇ ರೀತಿಯಾಗಿ ಹೇಳ್ತಾರೆ, ಶನಿವಾರನೇ ತೆಗೆದು ಶನಿವಾರನೇ ಎಲ್ಲ ಕ್ಲೀನ್ ಮಾಡಿಕೊಂಡು ಕಲಶ ಇಡಿ ಅಂತ ಹೇಳ್ತಾರೆ. ಹಾಗಾಗಿ ನಾವು ಅದೇ ರೀತಿಯಾಗಿ ಫಾಲೋ ಮಾಡ್ತೀವಿ. ಹಾಗಾಗಿ ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸ ಏನಿತ್ತು ಮಿಕ್ಕಿದ ಕೆಲಸ ಬೇರೆ ಎಲ್ಲ ಮುಗಿಸಿ ನೆಕ್ಸ್ಟ್ ಇವಾಗೆಲ್ಲ ಇದು ಮಾಡ್ಕೊಳ್ಳೋಣ ಅಂತ ಇವಾಗ ಮಾಡ್ಕೊತಾ ಇದ್ದೀನಿ. ಕ್ಲೀನಿಂಗ್ ಅಂತ ಬಂದಾಗ ಸ್ವಲ್ಪ ಲೇಟ್ ಆಗುತ್ತೆ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಬೊಟ್ಟೆಲ್ಲ ಇಟ್ಟು ಎಲ್ಲ ಪ್ರಿಪ್ರೇಷನ್ ಅನ್ನೋದು ತುಂಬ ಲಾಂಗ್ ಪ್ರೋಸೆಸ್ ಅಂತಲೇ ಹೇಳ್ಬೋದು. ಪೂಜೆ ಅನ್ನೋದೊಂದು ಸುಮ್ಮನೆ ಅಲ್ಲ. ಹೂವು ಇಟ್ಟು ದೀಪ ಹಚ್ಚೋದು ಈಸಿ, ಡೈಲಿ ಪೂಜೆ ಮಾಡೋದು, ಬಟ್ ಕ್ಲೀನಿಂಗ್ ಅನ್ನೋದೆಲ್ಲ ತುಂಬಾ ಲೇಟ್ ಕೊಡುತ್ತೆ. ಹಾಗಾಗಿ ಇವಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಹುಣಸೆಹಣ್ಣೆಲ್ಲ ಹಾಕಿ ಚೆನ್ನಾಗಿ ಉಜ್ಕೊಂಡ್ಬಿಡ್ತೀನಿ ನಾನು ದೇವ್ರ ಪಾತ್ರೆಗಳನ್ನೆಲ್ಲನೂ ಕೂಡ ಒಂದು ಕಡೆ. ಆಮೇಲೆ ಲಿಕ್ವಿಡ್ ಏನಿರುತ್ತಲ್ಲ, ಲಿಕ್ವಿಡು ಅಥವಾ ಸೋಪು ಏನಾದರೂ ಸ್ವಲ್ಪ ತೊಗೊತೀನಿ. ಅದನ್ನ ಸಪ್ರೇಟಾಗಿ ಅದಕ್ಕೇ ನಾನು ಸಪ್ರೇಟಾಗಿ ಇಟ್ಬಿಟ್ಟಿದ್ದೀನಿ, ಅದನ್ನೇ ಹಾಕಿ ಉಜ್ಕೊತಾ ಇದ್ದೀನಿ ಇವಾಗೆಲ್ಲ ನೀಟಾಗಿ. ಇಷ್ಟು ಹಾಕಿದ್ರು ಸಾಕು, ನೀಟಾಗಿ ಕ್ಲೀನ್ ಆಗುತ್ತೆ. ಪಿತಾಂಬರಿನೇ ಯೂಸ್ ಮಾಡಬೇಕು, ಆ ಲಿಕ್ವಿಡೇ ಯೂಸ್ ಮಾಡಬೇಕು ಆ ಥರ ಏನಿಲ್ಲ. ಯಾಕೆಂದರೆ ನಾವು ವೀಕ್ಲಿ ಒನ್ಸ್ ವಾಶ್ ಮಾಡ್ಕೊತಾನೆ ಇರ್ತೀವಿ, ಅಥವಾ 15 ಡೇಸ್ ಒನ್ಸ್ ವಾಶ್ ಮಾಡಿಕೊಂಡ್ರೂ ಕೂಡ ಕ್ಲೀನಾಗೇ ಇರುತ್ತೆ. ಯಾಕೆಂದರೆ ನಾವು ಇಟ್ಟಿರೋ ಹತ್ರ ಇರುತ್ತೆ ಪಾತ್ರೆಗಳೇನೋ, ಜಸ್ಟ್ ಜಿಡ್ಡಾಗಿರ್ತದೆ ಅಷ್ಟೇ. ನೀಟಾಗಿ ನಿಂಬೆಹಣ್ಣಲ್ಲೋ ಅಥವಾ ಹುಣಸೆಹಣ್ಣಲ್ಲೂ ನಮ್ಗೆ ಆಗಿಲ್ಲ ಅಂತಂದಾಗ ನಿಂಬೆಹಣ್ಣಲ್ಲಿ ಹಾಕಿದ್ರೂ ಚೆನ್ನಾಗಿ ಹೋಗುತ್ತೆ. ಒಟ್ಟಿನಲ್ಲಿ ಇವಾಗ ತುಂಬ ರೆಮಿಡೀಸ್ ಇದೆ. ನಾನು ಕೂಡ ಹಳೆ ವೀಡಿಯೋಸಲ್ಲೆಲ್ಲ ನೀವು ಓಲ್ಡೆಸ್ಟ್ ವೀಡಿಯೋಸೆಲ್ಲ ನೀವು ಚೆಕ್ ಮಾಡಿದ್ರೆ ತುಂಬಾ ಹಾಕಿದ್ದೀನಿ ರೆಮಿಡೀಸು. ದೇವ್ರ ಪಾತ್ರೆಗಳನ್ನೆಲ್ಲ ಯಾವ ರೀತಿ ಈಸಿಯಾಗಿ ವಾಶ್ ಮಾಡ್ಬೋದು ಅಂತ ಹೋಗಿ ನೀವು ಚೆಕ್ಔಟ್ ಮಾಡ್ಬೋದು. ತುಂಬ ಈಸಿ ಮೆಥಡಲ್ಲೇ ನೀವು ವಾಶ್ ಮಾಡ್ಕೋಬೋದು. ನಮ್ಮ ಮನೆ ದೇವ್ರ ಪಾತ್ರೆಗಳೇನು ಅಷ್ಟೊಂದೇನು ಗಲೀಜಾಗಿರಲ್ಲ, ತುಂಬ ನೀಟಾಗಿರ್ತದೆ. ಜಸ್ಟ್ ಹುಣ್ಸೆಹಣ್ಣು ಹಾಕಿ ಉಜ್ಜಿ ಲಿಕ್ವಿಡ್ ಅಥವಾ ಸೋಪು ಬಳಸಿದ್ರೆ ಸಾಕು. ಅದು ಇಲ್ಲ ಅಂತಂದರೆ ರಂಗೋಲಿ ಪೌಡರು ಮತ್ತು ಸಬೀನಾ ಹಾಕ್ಕೊತೀನಿ, ತುಂಬ ಚೆನ್ನಾಗಿ ಹೋಗುತ್ತೆ ಸಬೀನಾ ಹಾಕ್ಕೊಳೋದ್ರಿಂದ. ಅದ್ರ ಜೊತೆಗೆ ಸ್ವಲ್ಪ ಸರ್ಪು ಈ ಥರ ಒಟ್ಟಿನಲ್ಲಿ ಒಂದೊಂದು ಸಲ ಒಂದೊಂದು ಮೆಥಡ್ ನಾನು ಕ್ಲೀನಿಂಗ್ಗೆ ಯೂಸ್ ಮಾಡ್ಕೊತಾ ಇರ್ತೀನಿ. ಇವತ್ತು ಜಸ್ಟ್ ಲಿಕ್ವಿಡು ಹುಣಸೆಹಣ್ಣು ಹಾಕಿ ಉಜ್ಕೊಂಡಿದ್ದಷ್ಟೇ. ನೋಡ್ತಾ ಇರ್ಬೋದು ನೀವು ಎಷ್ಟು ನೀಟಾಗಿದೆ ಅಂತ ಅಂದ್ಬಿಟ್ಟು. ಎಲ್ಲ ವಾಶ್ ಮಾಡಿಕೊಂಡಿದ ತಕ್ಷಣ ನಾವು ಏನು ಮಾಡಬೇಕಾಗತ್ತೆ, ನೀಟಾಗಿ ಒಂದು ಬಟ್ಟೆಯಿಂದ ನೀಟಾಗಿ ಒರೆಸಿ ಜೋಡಿಸ್ಕೊಂಡ್ಬಿಟ್ರೆ ನೀವು ಒಂದು 15 ಡೇಸ್ ವಾಶ್ ಮಾಡ್ಕೊಂಡಿಲ್ಲ ಅಂತಂದ್ರೂ ಕೂಡ ಎಷ್ಟು ನೀಟಾಗಿರುತ್ತೆ ಅಂದರೆ ಅಷ್ಟು ನೀಟಾಗಿರ್ತದೆ. ನಾವು ನೀಟಾಗಿ ಇಟ್ಕೋಬೇಕಾಗತ್ತೆ ಅಷ್ಟೇ, ಇನ್ನೇನಿಲ್ಲ. ಎಲ್ಲ ಒರೆಸಿ ಜೋಡಿಸ್ಕೊಂಡು ಮತ್ತು ಬೊಟ್ಟೆಲ್ಲ ಇಟ್ಕೊಂಡು ಅರಶಿನ ಕುಂಕುಮ ಎಲ್ಲ ಇವಾಗ ಕಲಶಕ್ಕೆಲ್ಲ ಯಾವ ರೀತಿ ಇಟ್ಟಿದ್ದೀನಿ ನೋಡಿ, ಈ ರೀತಿಯಾಗೆಲ್ಲ ಇಟ್ಕೊಂಡಿದ್ದೀನಿ. ಎಲ್ಲದಕ್ಕೂ ಕೂಡ ಇಟ್ಟಿದ್ದೆ, ದೀಪಗಳಿಗೆ ಎಲ್ಲನೂ ಕೂಡ ಇಟ್ಟು ಇವಾಗ ಕಲಶಕ್ಕೆ ಎಲೆ ಮತ್ತು ತೆಂಗಿನಕಾಯಿನೂ ಕೂಡ ಇಟ್ಕೊಂಡು ಹೂವಿನ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ನಡೀತಿತ್ತು. ಮಕ್ಕಳು ಕೂಡ ಬೆಳಗ್ಗೆನೇ ಸ್ನಾನ ಮಾಡಿಸ್ಬಿಟ್ಟಿದ್ದೆ. ಮಧ್ಯದಲ್ಲಿ ನನಗೆ ಡಿಸ್ಟರ್ಬ್ ಆಗಬಾರ್ದು, ಪೂಜೆ ನಾನು ಮಾಡ್ತಾಯಿದ್ದೀನಿ ಅಂತಂದರೆ ನನಗೊಂಚೂರು ಡಿಸ್ಟರ್ಬ್ ಆಗಬಾರ್ದು. ಹಾಗಾಗಿ ನಾನು ಏನಿತ್ತು ಮನೇಲಿ ಕೆಲಸಗಳು ಫಸ್ಟ್ ಅದನ್ನು ಮುಗಿಸ್ಕೊಂಡ್ಬಿಟ್ಟೆ. ಮಕ್ಕಳು ಕೂಡ ಬೇಗನೆ ಎಣ್ಣೆ ಹಾಕಿದ್ದೆ ಬೆಳಗ್ಗೆ ಎದ್ದಿದ ತಕ್ಷಣ ಅವ್ರಿಗೂ ಎಣ್ಣೆ ಸ್ನಾನ ಎಲ್ಲ ಮಾಡಿಸಿ ಅವ್ರನ್ನ ರೆಡಿ ಮಾಡಿ ಇಟ್ಟಿದ್ದೆ. ಅವ್ರ ಪಾಡ್ಗೆ ಅವ್ರು ಆಡ್ಕೊತಾರೆ, ತಿಂಡಿನೂ ಕೂಡ ಆಗಿತ್ತು, ತಿನ್ಕೊತಾರೆ ಅಂತ ಅಂದ್ಬಿಟ್ಟು ಅವ್ರ ಕೆಲಸ ಮುಗಿಸ್ಕೊಂಡು ತಿಂಡಿ ಕೆಲಸನ ಮುಗಿಸಿ ನಾನು ನೆಕ್ಸ್ಟು ಪೂಜೆಗೆ ಹಿಡ್ದಿದ್ದು. ಅದೆಲ್ಲ ಆಗಿಬಿಡಲಿ ಬೇಗ ಬೇಗ ಅಂತ ಅಂದ್ಬಿಟ್ಟು. ಈಗ ಹೂವಿನ ಅಲಂಕಾರ ಎಲ್ಲ ಮುಗೀತು. ಮಕ್ಕಳಿರೋ ಟೈಮಲ್ಲಿ ಹೆಂಗೆ ಅಂತಂದರೆ ಪೂಜೆ ಅಂತಲೇ ಇಲ್ಲ, ಏನೇ ಕೆಲಸ ಆದರೂ ಕೂಡ ಆಗೋದೇ ಇಲ್ಲ, ತುಂಬಾ ತಡ ಆಗುತ್ತೆ. ಹಾಗಾಗಿ ಏನಿದ್ರು ಮಕ್ಳ ಕೆಲಸ ಫಸ್ಟು ಮುಗಿಸ್ಕೊಂಬಿಡ್ಬೇಕು, ನಂತರ ನಮ್ಮದು ಮಾಡ್ಕೋಬೇಕಿಲ್ಲ ಅಂದರೆ ತುಂಬಾ ಡಿಸ್ಟರ್ಬೆನ್ಸ್ ಮಾಡ್ತಾ ಇರ್ತಾರೆ. ಈ ರೀತಿಯಾಗಿ ನಾನು ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಶನಿವಾರ ಹೊತ್ತು ತುಪ್ಪದ ದೀಪನೂ ಕೂಡ ಹಚ್ತೀನಿ ಮನೆ ದೇವ್ರಿಗೆ, ವಾರ ವಾರನೂ ಕೂಡ ಮಿಸ್ ಮಾಡಿದೆ ಹಂಗೆ. ಇವತ್ತೂ ಕೂಡ ಹಚ್ತಾ ಇದ್ದೀನಿ. ಶ್ರಾವಣ ಶನಿವಾರ ಅಂತಂದರೆ ಸ್ವಲ್ಪ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಅದರಲ್ಲೂ ಮೊದಲನೇ ಶ್ರಾವಣ ಶನಿವಾರ, 4 ವಾರ ಕೂಡ ನಾವು ಶ್ರಾವಣ ಶನಿವಾರನ ಮಾಡ್ತೀವಿ. ಫೈನಲಿ ಎಲ್ಲ ಅಲಂಕಾರ ಎಲ್ಲ ಆಯಿತು. ಇವಾಗ ಏನಿದ್ರು ಪೂಜೆ ಮಾಡ್ಕೋಬೇಕು. ಹಾಗೆ ಮಕ್ಕಳು ಆಡ್ಕೊತಾ ಇದ್ರು. ನನ್ನ ಮಗ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಿದ್ದ ಆದರೂ ಕೂಡ, ಯಾಕೆಂದರೆ ಅವನಿಗೆ ಓದೋಕ್ಕೆ ಕೂರಿಸಿದ್ದೆ, ಸ್ವಲ್ಪ ಬರೆಯೋದೆಲ್ಲ ಹೇಳ್ತಿದ್ದೆ, ಅದನ್ನು ಬರಿ ಇದನ್ನು ಬರಿ ಅಂತ ಅಂದ್ಬಿಟ್ಟು ಬಂದು ಬಂದು ಕೇಳ್ತಾನೆ ಇದ್ದ, ಬರೆಯೋಗು ಬರ್ತೀನಿ ಅಂತ ಹೇಳ್ತಿದ್ದೆ. ಹೀಗೆ ನಡೀತಾ ಇರುತ್ತೆ ಮನೆಯಲ್ಲಿ. ಹಾಗೆ ನೆಕ್ಸ್ಟು ಎಲ್ಲ ಆಯಿತು, ಅಲಂಕಾರ ಎಲ್ಲ ಆಯಿತು. ಹೊಸ್ಲಿಗೆ ಅರಶಿನ ಕುಂಕುಮ ಇಟ್ಟಿರಲಿಲ್ಲ, ಇದನ್ನು ಇವಾಗ ಒರೆಸ್ಕೊಂಡು ಇದಕ್ಕೂ ಕೂಡ ಇವಾಗ ಅರಶಿನ ಕುಂಕುಮ ಹೂವೆಲ್ಲ ಇಟ್ಟು ಇವಾಗ ಇದನ್ನು ರೆಡಿ ಮಾಡಿಕೊಂಡು ಪೂಜೆ ಮಾಡಿಕೊಂಡ್ರೆ ಫೈನಲಾಗಿ ನಮ್ಮ ಮನೆಯಲ್ಲಿ ಶ್ರಾವಣ ಶನಿವಾರದ ಪೂಜೆ ಆಗುತ್ತೆ. ನಾನು ಜಾಸ್ತಿ ವ್ಲಾಗ್ ಏನು ಮಾಡ್ಕೊಳಕ್ಕಾಗಲಿಲ್ಲ, ಸ್ವಲ್ಪನೇ, ಆಲ್ಮೋಸ್ಟ್ 1 ವೀಕ್ ಆಗೋಯ್ತು ವ್ಲಾಗೇ ಮಾಡಿಲ್ಲ ನಾನು. ಸ್ವಲ್ಪ ಬ್ಯುಸಿ ಇದ್ದೀನಿ, ಸ್ವಲ್ಪ ಹೆಲ್ತ್ ಇಶ್ಯೂಸ್, ಹಾಗಾಗಿ ನಾನು ಏನೂ ಮಾಡೋಕ್ಕೆ ಹೋಗಿಲ್ಲ. ಹಾಗಾಗಿ ತುಂಬ ಲೇಟಾಗಿ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ ಈ ವಿಡಿಯೋನ. ಹಾಗೆ ಅವತ್ತಿನ ದಿನ ಕೂಡ ನಾನು ಇಷ್ಟೇ ವ್ಲಾಗ್ನ ಮಾಡ್ಕೊಂಡಿದ್ದು. ಹಾಗೆ ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ ನಾವು ಶ್ರಾವಣ ಶನಿವಾರದ ದಿನ. ಅದರದ್ದು ಕೂಡ ನಾನು ಇವಾಗ ಶೇರ್ ಮಾಡಿಲ್ಲ, ಯಾಕೆಂದರೆ ನಾನು ವ್ಲಾಗ್ ಏನು ಕೂಡ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ನಾನು ಅಷ್ಟೇನು ಇಲ್ಲ. ನಾನು ಶಾರ್ಟ್ ವಿಡಿಯೋಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ, ನೀವು ಅಲ್ಲಿ ನೋಡಿರ್ತೀರ ಅಂತ ಅಂದ್ಕೊತೀನಿ. ಬಟ್ ಲಾಂಗ್ ವಿಡಿಯೋ ನಾನು ಶೂಟ್ ಮಾಡ್ಕೊಂಡಿಲ್ಲ, ಜಸ್ಟ್ ಒಂದು ಸಣ್ಣದಾಗಿ ಕ್ಲಿಪ್ಪಿಂಗ್ ಮಾತ್ರ ತಗೊಂಡಿದ್ದೆ, ಅದನ್ನು ನಾನು ಶಾರ್ಟ್ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಇಷ್ಟು ಇವತ್ತಿನ ವ್ಲಾಗ್ ಅಂತಲೇ ಹೇಳ್ಬೋದು. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಒಳ್ಳೆ ವಿಡಿಯೋ ಜೊತೆಗೆ ಸಿಗ್ತೀನಿ. ಎಲ್ಲರಿಗೂ ಕಾಯ್ತಾ ಇರಿ. Till then take care, bye bye.